ಯಾವಾಗಲಾರು ನಾವು ಡಯಾಬಿಟೀಸ್ ಇದೆ, ಡಯಾಬಿಟೀಸ್ ಕಂಡುಹಿಡಿತಾ ಇದ್ದೀವಿ ಅಂತ ಹೇಳಿ ಬಂದಾಗ ಸಹಜವಾಗಿ ನಾವು ಅಂಡರ್ಸ್ಟ್ಯಾಂಡ್ ಆಗೋದೇ ಟೈಪ್ 2 ಡಯಾಬಿಟೀಸ್. ಏನಕ್ಕೆ ಅಂತೇಳಿದ್ರೆ 70% 80% ಡಯಾಬಿಟೀಸ್ ಆಗೋದು ಟೈಪ್ 2 ಡಯಾಬಿಟೀಸೇ. ಸೊ ನಾವಿವಾಗ ಮಾತಾಡ್ತಾ ಇರಬೇಕಾದ್ರೆ ಅದೇ ಅಂತ ಅಂಡರ್ಸ್ಟ್ಯಾಂಡ್ ಮಾಡಿಕೊಂಡೇ ಮಾತಾಡ್ತಾ ಇರೋಣ. ಯುವಕರಿಗೆ, ಮಕ್ಕಳಿಗೆ, ಮಧ್ಯವಯಸ್ಕರಿಗೆ ಶುಗರ್ ಏನಾದ್ರು ಒಂದು ಸ್ವಲ್ಪ ಜಾಸ್ತಿ ಇತ್ತು ಅಂದರೆ ಸಹಜವಾಗಿ ಯಾವ ಒಂದು ಸಿಂಪ್ಟಮ್ಸು, ಸೈನ್ಸು ಏನೂ ಇರೋದಿಲ್ಲ. ಅದೇ ಒಂದು ಸ್ವಲ್ಪ ವಯಸ್ಸಾದವರಿಗೆ ಇನಿಷಿಯಲ್ ಸ್ಟೇಜಸಲ್ಲೇ ಒಂದು ಕೆಲವು ಸಿಂಪ್ಟಮ್ಸ್ ಕಾಣಿಸ್ಕೊಳ್ಳೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಬ್ಲಡ್ ಶುಗರ್ 300, 400 ಅಂತ ಹೋದಾಗ ಯಾರಿಗೆ ಬೇಕಾದ್ರೂ ಆಗ್ಬೋದು ತೊಂದರೆಗಳು. ಅದು ಯಾವ ರೀತಿ ಕಂಡುಹಿಡಿಬೋದು ಅಂತ ಹೇಳಿದ್ರೆ, ನಾರ್ಮಲಾಗಿದ್ದ ಒಂದು ಮನುಷ್ಯ ಇದ್ದಕ್ಕಿದ್ದಂಗೆ ದಿನನಿತ್ಯ ಟಯರ್ಡ್ ಆಗ್ತಾಯಿದೆ, ಸುಸ್ತಾಗ್ತಾ ಇದೆ, ಕೆಲಸ ಮಾಡೋಕ್ಕಾಗ್ತಿಲ್ಲ ಅನ್ನೋದೊಂದು, ಇದ್ದಕ್ಕಿದ್ದಂಗೆ ಅವಾಗವಾಗ ಎದ್ದು ಮೂತ್ರ ವಿಸರ್ಜನೆಗೆ ಹೋಗ್ತಾ ಇರೋದೊಂದು, ಬಾಯಾರಿಕೆ ಅಂತ ಹೇಳ್ಬಿಟ್ಟು ಅವಾಗವಾಗ ನೀರು ಕುಡಿತಾ ಇರೋದು, ಆಮೇಲೆ ಯಾವ ಕೆಲಸನೂ ಮಾಡದೆ ಯಾವ ಪ್ರಯತ್ನನೂ ಮಾಡದೆ ವೆಯ್ಟ್ ಲಾಸ್ ಆಗ್ತಾ ಇರೋದು, ಯಾವುದೋ ಒಂದು ಗಾಯ ಆದಾಗ ಅದು ವಾಸಿ ಆಗದೆ ಇರೋದು, ಈ ರೀತಿ ನಾನಾ ರೀತಿಯಲ್ಲಿ ಕೆಲವು ಅಂಶಗಳು ಕಾಣಿಸ್ಕೊಳ್ಳುತ್ತೆ. ಆವಾಗ ಸ್ನೇಹಿತರೇ ಆಗ್ಬೋದು, ಮನೆಯಲ್ಲಿರೋರೇ ಆಗ್ಬೋದು, ಇಲ್ಲ ತನಗೆ ತಾನೇ ಕೆಲವೊಮ್ಮೆ ಪೇಷಂಟ್ ಪ್ರಶ್ನಿಸ್ಕೊತಾರೆ, ನಾನು ಚೆನ್ನಾಗೇ ಇದ್ನಲ್ಲ, ಇದೆಲ್ಲ ಏನಿದು ಅಂತ ಹೇಳ್ಬಿಟ್ಟು. ಆ ಸಂದರ್ಭದಲ್ಲಿ ಕೆಲವೊಮ್ಮೆ ಡಾಕ್ಟ್ರುಗಳು ನೋಡೋದುಂಟು. ಇನ್ನು ಕೆಲವೊಮ್ಮೆ ಏನಾಗುತ್ತೆ, ಕೆಲವರಿಗೆ ಯುವಕರಿಗೆ ಅವರಿಗೆ ಅಂತ ಬೇರೆ ಆದ ರೀತಿಯಲ್ಲಿ ಬ್ಯುಸಿಯಾಗಿರ್ತಾರೆ ದಿನನಿತ್ಯ, ಅಂಥವ್ರಿಗೆ ಏನೂ ಗೊತ್ತೇ ಆಗೋದಿಲ್ಲ. ಏನು ತೊಂದರೆ ಆದ್ರೂ ಏನು ಅಂದ್ಕೊತಾರೆ, ನನ್ನ ಪ್ರೆಷರಿಂದ ಹಿಂಗಾಗ್ತಾ ಇದೆ, ಕೆಲಸದಿಂದ ಹಿಂಗಾಗ್ತಿದೆ ಅಂತ ಅಂದ್ಕೊತಾರೆ. ಅಂಥವ್ರು ಬೇರೆ ಯಾವುದಕ್ಕೋ ಹಾಸ್ಪಿಟ್ಲ್ಗೆ ಹೋಗ್ತಾರೆ, ಬೇರೆ ಇನ್ನೆಲ್ಲಿಗೋ ಹೋಗ್ತಾರೆ, ಯಾವುದಕ್ಕೋ ಇನ್ವೆಸ್ಟಿಗೇಷನ್ ಮಾಡ್ತಿರ್ತೀವಿ, ಆವಾಗ ಸಕ್ಕರೆ ಕಾಯಿಲೆ ಇದೆ ಅಂತ ಗೊತ್ತಾಗುತ್ತೆ. ಈ ರೀತಿ ಗೊತ್ತಾಗೋದು.
ಸರ್, ಅದಕ್ಕೆ ಏನೇನು ತಪಾಸಣೆಗಳು ಮಾಡಿಸ್ಕೋಬೇಕು? ಆಮೇಲೆ ಯಾವ ವಯಸ್ಸಾದ್ಮೇಲೆ ನಿಯಮಿತವಾಗಿ ತಪಾಸಣೆಗಳು ಮಾಡಿಸ್ಕೊಳ್ತಾ ಇರಬೇಕು?
ಜನರಲ್ಲಾಗಿ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಹೇಳೋದು ಅಂತ ಹೇಳಿದ್ರೆ, ಯಾವುದೇ ಒಂದು ಗರ್ಭಿಣಿ ಹೆಂಗಸಿಗೆ, ಮಹಿಳೆಗೆ ಜೆಸ್ಟೇಷನಲ್ ಡಯಾಬಿಟೀಸ್ ಇತ್ತು ಅಂತ ಗೊತ್ತಿದ್ದರೆ ಅದನ್ನು ಪ್ರತಿಯೊಂದು ವರ್ಷವೂ ನಾವು ಟೆಸ್ಟ್ ಮಾಡ್ತೀವಿ. ಒಂದು ಡೆಲಿವರಿ ಆಗಿ ಒಂದು 3 ತಿಂಗಳಲ್ಲಿ ಓರಲ್ ಗ್ಲುಕೋಸ್ ಟಾಲರೆನ್ಸ್ ಟೆಸ್ಟ್ ಅಂತ ಮಾಡ್ತೀವಿ. ಅದೇನಾದ್ರು ನೆಗೆಟಿವ್ ಬಂತು ಅಂದರೆ ಎವ್ರಿ 3 ಇಯರ್ಸ್ಗೊಂದ್ಸತಿ ಈ ಟೆಸ್ಟ್ಗಳು ಮಾಡ್ಕೊಂಡು ಹೋಗ್ತೀವಿ. ಅದೇನಾದ್ರು ಪ್ರೀ ಡಯಾಬಿಟೀಸ್ ಇದೆ, ಬಾರ್ಡರ್ ಲೈನಲ್ಲಿದೆ ಅಂತ ಏನಾದ್ರು ಗೊತ್ತಾದರೆ ಪ್ರತಿಯೊಂದು ವರ್ಷವೂ ಮತ್ತೆ ಟೆಸ್ಟ್ ಮಾಡ್ತಾ ಇರ್ತೀವಿ. ಅದು ಒಂದು.
ಜನರಲ್ ಪಬ್ಲಿಕ್ ಅಂತ ತಗೊಂಡಾಗ 35 ವರ್ಷ ಆದವರಿಗೆ ಟೆಸ್ಟ್ ಮಾಡಬೇಕು ಜನರಲ್ ಆಗಿ. ಅದೇನಾದ್ರು ನೆಗೆಟಿವ್ ಇತ್ತು ಅಂದರೆ ಎವ್ರಿ 3 ಇಯರ್ಸ್ಗೆ ಒಂದು ಸತಿ ಸ್ಕ್ರೀನ್ ಮಾಡಿ ಅಂತ ಇಂಟರ್ನ್ಯಾಷನಲ್ ಗೈಡ್ಲೈನ್ಸ್ ಹೇಳುತ್ತೆ. ಬಟ್ ನಮ್ಮ ಭಾರತ ದೇಶದಲ್ಲಿ ಸಿನಾರಿಯೋನೇ ಡಿಫ್ರೆಂಟು. ನಾನು ಆವಾಗಲೇ ಹೇಳ್ದಾಗೆ ಅವ್ರ ಕ್ಯಾಲ್ಕುಲೇಷನ್ಸ್, ಅವ್ರ ಡೇಟಾ, ಇಂಟರ್ನ್ಯಾಷನಲ್ ಡೇಟಾ ಅವ್ರ ಇದು ಇರುತ್ತೆ. ಭಾರತದಲ್ಲಿ ಏನಾಗುತ್ತೆ ಅಂದರೆ ಪ್ರತಿಯೊಬ್ಬರಿಗೂ 20 ವಯಸ್ಸಾಗಿರಲಿ, 10 ವಯಸ್ಸಾಗಿರಲಿ, 15 ವಯಸ್ಸಾಗಿರಲಿ, ಓವರ್ ವೆಯ್ಟ್ ಒಬೇಸಿಟಿ ಇತ್ತಾ, ಯಾವುದೋ ಒಂದು ಅವಕಾಶ ಬಂದಾಗ ಅವರಿಗೆ ಬ್ಲಡ್ ಶುಗರು ಟೆಸ್ಟ್ ಮಾಡಿ, ಇಲ್ಲ ಬೇರೆ ಯಾವುದಕ್ಕೋ ಒಂದು ಡಾಕ್ಟ್ರ್ ಹತ್ರಕ್ಕೆ ಹೋದಾಗ ಒಂದು ಸತಿ ಟೆಸ್ಟ್ ಮಾಡಿ ಅಂತ ಹೇಳ್ತೀವಿ. ಅದು ಇಲ್ಲ ಅಂದರೆ 25ರಿಂದ 35 ವರ್ಷ ಈ BMI ಅಂತ ಕ್ಯಾಲ್ಕುಲೇಷನ್ ಮಾಡ್ತೀವಿ, ನಿಮ್ಮ ಹೈಟ್ಗೆ ಏನು ವೆಯ್ಟ್ ಇರಬೇಕು ಅಂತ. ಭಾರತದಲ್ಲಿ 23ಕ್ಕಿಂತ ಜಾಸ್ತಿ ಇದ್ದರೆ ಅವರು ಓವರ್ ವೆಯ್ಟ್ ಅಂತ. ಅದು ಇಂಟರ್ನ್ಯಾಷನಲ್ ಲೆವೆಲಲ್ಲಿ 25ಕ್ಕಿಂತ ಅದು ನಂಬರ್ ಬರುತ್ತೆ, ಹೈಟು ಮತ್ತು ವೆಯ್ಟು ಕ್ಯಾಲ್ಕುಲೇಷನ್ ಮಾಡಿದ್ರೆ ನಂಬರ್ ಬರುತ್ತೆ. ಅದನ್ನು ನಾನು ಹೇಳಿದ್ದು 23ಕ್ಕಿಂತ ಜಾಸ್ತಿ ಇದ್ದರೆ ಓವರ್ ವೆಯ್ಟ್ ಅಂತ, ಅಂಥವ್ರಿಗೆ ಶುಗರ್ ಬಗ್ಗೆ ನೋಡಬೇಕು. ಯಾರಿಗೆ ಸೆಡೆಂಟ್ರಿ ಲೈಫ್, ಜಾಸ್ತಿ ಓಡಾಟ ಇಲ್ಲದೆ ಕುಂತಿದ್ದ ಜಾಗದಲ್ಲಿ ಕೆಲಸ ಮಾಡ್ತಾ ಇರ್ತಾರೋ ಅಂಥವ್ರಿಗೆ ಅವಕಾಶ ಸಿಕ್ಕಿದಾಗ ಟೆಸ್ಟ್ ಮಾಡ್ತೀವಿ. ಇನ್ನೊಬ್ಬರಿಗೆ ಫ್ಯಾಮಿಲಿ ಮೆಂಬರ್ಸ್ಗೆ ಯಾರಿಗೋ ಡಯಾಬಿಟೀಸ್ ಇದೆ ಅಂತ ಇದ್ದಾಗ ಟೆಸ್ಟ್ ಮಾಡ್ತೀವಿ. ಈ ರೀತಿ ಜನರಲ್ಲಾಗಿ ಟೆಸ್ಟ್ ಮಾಡೋದಕ್ಕೆ ಇದು ಮಾಡ್ತೀವಿ.